ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು.
ಇವತ್ತಿನ ವಿಡಿಯೋದಲ್ಲಿ ನಾನು ಗಣೇಶ ಹಬ್ಬದಲ್ಲಿ ಮಾಡಿರುವಂಥ panchakajjaya, modaka, karjikayi ಮತ್ತು ಅತ್ರಸನ ನಾನು ಹೇಗೆ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ಯಾರಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ನಾನು ಚಕ್ಲಿ ಮತ್ತು ವಡೆನ ಯಾವ ರೀತಿ ಮಾಡಿದ್ದೀನಿ ಅಂತಲೂ ಕೂಡ ಶೇರ್ ಮಾಡಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನೋಡಿ, ನಾನಿಲ್ಲಿ ಅಕ್ಕಿನ ನೆನೆಸ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಳ್ಳನ್ನು. ನಾನಿಲ್ಲಿ ಮೊದಲಿಗೆ ಅತ್ರಸದ ಹಿಟ್ಟನ್ನು ಅಂದರೆ ಕಜ್ಜಾಯದ ಹಿಟ್ಟನ್ನು ಕಾಸ್ಕೊಳ್ತೀನಿ. ಹಾಗೆ ಎಷ್ಟು ಹಿಟ್ಟಿದೆಯೋ ಅದರ ಮುಕ್ಕಾಲು ಭಾಗ ಹಿಟ್ಟು ಬೆಲ್ಲನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಈ ನೀರಲ್ಲಿ ಆ ಹಿಟ್ಟು ಬೇಯಬೇಕು. ನಾನು kajjaya recipe ನೂ ಕೂಡ ಹೋದ ವರ್ಷ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಸ್ವಲ್ಪ ಕಾಯಿ ತುರಿನ ಹಾಕಿ ಅದು ಕುದಿ ಬಂದಮೇಲೆ ಅದಕ್ಕೆ ಏಲಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಹಾಗೆ ಈ ಕುದಿ ಒಂದು ಕುದಿ ಬಂದಮೇಲೆ ನಾನು ಇಲ್ಲಿ ಹಿಟ್ಟನ್ನು ಮಿಕ್ಸ್ ಮಾಡಿ ಹಾಕಿಬಿಡ್ತೀನಿ. ಅದು ಚೆನ್ನಾಗಿ ಆ ನೀರಲ್ಲಿ ಬೆಂದ್ಕೊಂಡ್ರೆ ಮಾತ್ರ ಚೆನ್ನಾಗಿ ಬರುತ್ತೆ. ಅದಿಲ್ಲ ಅಂದರೆ ನಾವು ಎಣ್ಣೆಗೆ ಹಾಕಿದಾಗ ಅದು ಕರಡು ಹೋಗಿಬಿಡತ್ತೆ. ಹಾಗಾಗಿ ನಾವು ನೀರನ್ನು ಹಾಕೋದು ತುಂಬ ಮುಖ್ಯ. ಆ ನೀರಲ್ಲಿ ಇದು ಬೇಯಬೇಕು, ಹಾಗಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಹಿಟ್ಟು. ನೋಡಿ, ಈ ರೀತಿ ಅದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಅಂದರೆ ಸ್ವಲ್ಪ ಗಟ್ಟಿಯಾಗೋವರೆಗೆ ನಾವು ಇದನ್ನು ಕಾಸ್ಕೋಬೇಕು. ನೋಡಿ, ಈ ರೀತಿ ನಾನಿಲ್ಲಿ ಗಣೇಶ ಹಬ್ಬದ ದಿವಸ ಮಾಡಿರೋದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಳ್ಳನ್ನು ಹಾಕ್ಕೊಳ್ತೀನಿ. ನೋಡಿ, ಈಗ ಇಲ್ಲಿ ಸ್ವಲ್ಪ ಲಾಸ್ಟಲ್ಲಿ ಸ್ವಲ್ಪ ಎಳ್ಳನ್ನು ಹಾಕ್ಕೊಳ್ತೀನಿ. ಅಂದರೆ ತುಂಬ ಲಾಸ್ಟಲ್ಲಲ್ಲ, ಅಂದರೂ ಮೀಡಿಯಮ್ ಆಗಿ ಸ್ವಲ್ಪ ಅದು ಹತ್ತ ಆದಮೇಲೆ ಅಂದರೆ ಗಟ್ಟಿ ಆದಮೇಲೆ ಸ್ವಲ್ಪ ಎಳ್ಳನ್ನು ಹಾಕಿ ನಾನು ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಲಾಸ್ಟಲ್ಲಿ ತುಪ್ಪನ ಹಾಕಿ ಮಿಕ್ಸ್ ಮಾಡ್ತೀನಿ. ನೋಡಿ, ಈ ರೀತಿ ಹದದಲ್ಲಿ ಬರಬೇಕು. ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಅದನ್ನು ಹಾಗೆ ಇಳಿಸಿಟ್ಕೊಬಿಡ್ತೀನಿ. ಅದು ತಣ್ಣಗಾದ ಮೇಲೆ ನಾವು ಅದನ್ನು ಕಜ್ಜಾಯನ ಎಣ್ಣೆಯಲ್ಲಿ ಹಾಕಿ ಕರ್ಕೋಬೇಕು. ಹಾಗಾಗಿ ಇದನ್ನು ಮೊದಲೇ ಮಾಡಿಟ್ಕೊಳ್ತೀನಿ. ನೋಡಿ, ನೀವು ಇದನ್ನು ಈ ರೀತಿ ಹಿಟ್ಟನ್ನು ಮಾಡಿ ಒಂದು ಎರಡು ದಿವಸ ಅಥವಾ ಮೂರು ದಿವಸ, ಒಂದು ವಾರದವರೆಗೂ ಸ್ಟೋರ್ ಮಾಡಿ ಇಡ್ಬೋದು. ಈ ರೀತಿ ಆದಮೇಲೆ ಇಳಿಸ್ಕೋಬೇಕು ಅದನ್ನು. ಹಾಗೆ ನಾನಿಲ್ಲಿ ನೋಡಿ modaka ಮತ್ತು ಕರ್ಜಿಕಾಯಿಗೆ ಹಿಟ್ಟನ್ನು ಕಲಿಸ್ಕೊಳ್ತೀನಿ. ನಾನಿಲ್ಲಿ ಒಂದು ಬೌಲು ಹಿಟ್ಟನ್ನು ತೊಗೊಂಡ್ರೆ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಅರ್ಧ ಬೌಲ್ ಆಗುವಷ್ಟು ರ ಗೋಧಿ ರವೆ, ಚಿರೋಟಿ ರವೆ ಬರುತ್ತಲ್ಲ, ಆ ರವೆನ ತೊಗೊಂಡಿದ್ದೀನಿ. ಹಾಗೆ ತೊ ನೋಡಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಡ್ರೈ ಮಿಕ್ಸ್ ಮಾಡಿಕೊಂಡು ಎರಡನ್ನೂ ಚೆನ್ನಾಗಿ. ಹಾಗೆ ಸ್ವಲ್ಪ ತುಪ್ಪ ತುಪ್ಪನ ಕಾಯಿಸಿ ಹಾಕ್ಕೋತೀನಿ. ತುಪ್ಪನ ಕಾಯಿಸಿ ಹಾಕೋದ್ರಿಂದ ಈ ಹಿಟ್ಟು ತುಂಬ ಗರಿಗರಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಬಿಸಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಈಗ ತುಪ್ಪನ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದನ್ನು ನಾನು ಮೋದಕಕ್ಕಾದರೆ ಉಪ್ಪನ್ನು ಹಾಕದೆ ಕಲಿಸ್ಕೋಬೇಕು. ಹಾಗೆ ನಾನು ಕರ್ಜಿಕಾಯಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಕಲಿಸ್ಕೊಂಡಿದ್ದೀನಿ. ಹಾಗಾಗಿ ಈ ಮಿಕ್ಸನ್ನು ನಾನು ತೆಗೆದಿಟ್ಕೊಬಿಡ್ತೀನಿ. ನೋಡಿ, ಒಂದೇ ಹಿಟ್ಟಲ್ಲಿ ನಾವು ಎರಡನ್ನು ಮಾಡ್ಕೋಬೋದು. ಹಾಗೆ ಕಾಯನ್ನು ಅಷ್ಟೇ ಅದೇ ರೀತಿ ಕಾಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ನಾವು ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಗರಿ ಗರಿಯಾಗಿ ಬಂದಿದೆ ಈ modaka ಮತ್ತು ಕರ್ಜಿಕಾಯಿ ಎರಡು. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ಅದನ್ನು ಪಕ್ಕಕ್ಕೆ ಇಟ್ಕೊಬಿಡ್ತೀನಿ. ಇದನ್ನು ರೆಸ್ಟ್ ಆಗೋಕ್ಕೆ ಬಿಡೋ ಅವಶ್ಯಕತೆ ಇಲ್ಲ. ಆದರೆ ನಾವು ಹಬ್ಬದ ದಿನ ನಾವು ಒಂದಾದ ಮೇಲೆ ಒಂದನ್ನು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಒಂದು ಬಟ್ಟೆನೇ ಏನಾದರೂ ಮುಚ್ಕೋಬಿಡಿ. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಆ ಡ್ರೈ ಮಾಡಿರೋವಂಥ ಮಿಶ್ರಣನ ಇಲ್ಲಿ ಹಾಕ್ಕೋತೀನಿ. ಸ್ವಲ್ಪ ನೀರನ್ನು ಹಾಕಿ ಉಪ್ಪನ್ನು ಹಾಕ್ಕೊಬಿಡ್ತೀನಿ. ನೋಡಿ, ಈ ರೀತಿ ಅದನ್ನು ಎತ್ ಎತ್ತಿಟ್ಕೊಳ್ತೀನಿ. ಈಗ ನೋಡಿ, ಸ್ವಲ್ಪ ನೀರನ್ನು ಹಾಕ್ತಾ ಹಾಕ್ತಾ ನಾನಿಲ್ಲಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋತೀನಿ. ಎರಡನ್ನೂ ಕಲಸಿ ಪಕ್ಕಕ್ಕೆ ಇಟ್ಕೋತೀನಿ. ಹಾಗೆ ಇಲ್ಲಿ ನಾನು ಕಾಯಿ ತುರಿನ, ಹಸಿ ಕಾಯಿ ತುರಿನ ತಗೊಂಡು ನೋಡಿ ಇದಕ್ಕೆ ಬೆಲ್ಲನ ಹಾಕ್ಕೊಳ್ತೀನಿ. ಎಷ್ಟಿದೆಯೋ ಅಷ್ಟು ಅದರ ಅರ್ಧದಷ್ಟು ಬೆಲ್ಲ ಹಾಕ್ಕೊಂಡ್ರೆ ಸಾಕು. ನೋಡಿ, ಇದು ಜೋನಿ ಬೆಲ್ಲ, ಗಟ್ಟಿಯಾಗಿರುವಂಥ ಬೆಲ್ಲ, ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕಾಗತ್ತೆ ಇದು. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಪಂಚಕಜ್ಜಾಯಕ್ಕೆ ಆ ಹಿಟ್ಟನ್ನು ಅಳತೆ ಮಾಡಿಕೊಂಡು ಅದರ ಮುಕ್ಕಾಲು ಭಾಗ ನಾವು ಬೆಲ್ಲನ ಸಕ್ಕರೆನ ಹಾಕ್ಕೊಂಡ್ರೆ ಸಾಕಾಗತ್ತೆ. ಬೆಲ್ಲ ಮತ್ತು ಸಕ್ಕರೆನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಎರಡು ಮಿಶ್ರಣ ಮಾಡಿ ಅದು ಮಿಲ್ಲಿಗೆ ಕೊಟ್ಟು ಪುಡಿ ಮಾಡಿರೋದು. ನಾವು ಆ ಹಿಟ್ಟನ್ನು ಅಳತೆ ಮಾಡಿಕೊಂಡ್ರೆ ನಾವು ಒಂದು ಬೌಲಲ್ಲಿ ಅಥವಾ ಯಾವುದಾದ್ರೂ ಪಾತ್ರೆಯಲ್ಲಿ ಸರಿಯಾಗತ್ತೆ. ಆ ಹಿಟ್ಟು ಎಷ್ಟಿದೆಯೋ ಅದರ ಮುಕ್ಕಾಲು ಭಾಗ ತಗೊಂಡ್ರೆ ಸಾಕಾಗತ್ತೆ. ಮುಕ್ಕಾಲು ಭಾಗ ಅಂದರೆ ಬೆಲ್ಲ ಮತ್ತು ಸಕ್ಕರೆ ಎರಡೂ ಸೇರಿ ಮುಕ್ಕಾಲು ಭಾಗ ತಗೋಬೇಕು ನಾವಿಲ್ಲಿ. ಎರಡು ಅರ್ಧ ಅರ್ಧ ತಗೊಂಡ್ರೆ ಸಾಕಾಗತ್ತೆ. ಇಲ್ಲ ಸಕ್ಕರೆನೇ ಜಾಸ್ತಿ ಹಾಕ್ಕೊಳ್ಳಿ. ಪಾಕಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡಿ, ನಾನು ಕಾಯಿ ಮಿಶ್ರಣನ ಮಾಡ್ಕೊಂಡಿರೋದು, ಅದಕ್ಕೆ ಎಳ್ಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಎಳ್ಳು ಹಾಕಿರೋದು ಮಿಸ್ ಆಗಿದೆ ಅಂತ ಕಾಣಿಸುತ್ತೆ. ಹಾಗೆ ನಾನಿಲ್ಲಿ ಮೋದಕಕ್ಕೆ ಅದರ ಮಿಶ್ರಣನ ತೆಕ್ಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು, ಅಂದರೆ ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ತೀನಿ. ಅಂದರೆ ನಾನಿಲ್ಲಿ ಕರ್ಜಿಕಾಯಿಗೆ ಸ್ವಲ್ಪ ಪುಟಾಣಿ ಹಿಟ್ಟನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಪುಟಾಣಿ ಹಿಟ್ಟನ್ನು ಹಾಕಿ ಚು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ. ಆ ಕಡೆ ಪಾಕ ರೆಡಿ ಆಗ್ತಾ ಇದೆ. ಹಾಗೆ ಅಡುಗೆಗೂ ಕೂಡ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ನಾನಲ್ಲಿ. ಹಾಗೆ ಮೂರು ಒಲೆ ಇರೋದ್ರಿಂದ ಎಲ್ಲವನ್ನೂ ಬೇಗ ಬೇಗ ಮಾಡ್ಕೋಬೋದು. ಎಲ್ಲ ಒಲೆಗಳಲ್ಲೂ ನಾನು ಇಟ್ಕೊಳ್ತೀನಿ. ಸ್ವಲ್ಪ ಏಲಕ್ಕಿ ಪೂ ಪೌಡ್ರನ್ನು ಪಂಚಕಜ್ಜ ಪಾಕಕ್ಕೆ ಮತ್ತು ಇವೆರಡಕ್ಕೂ ಹಾಕ್ಕೊಂಡಿದ್ದೀನಿ ನಾನು.
ನೋಡಿ, ಈ ರೀತಿ ಮಿಕ್ಸ್ ಮಾಡಿ ಹಾಗೆ ಪಕ್ಕಕ್ಕೆ ಇಟ್ಕೊಬಿಡ್ತೀನಿ. ಹಾಗೆ ನೋಡಿ, ನಾವಿಲ್ಲಿ ಪಾಕನ ಐದೈದು ನಿಮಿಷಕ್ಕೆ ನೋಡ್ತಾ ಇರಬೇಕಾಗತ್ತೆ. ನೋಡಿ, ಇಲ್ಲಿ ಈ ರೀತಿ ಆಗಿದೆ. ಇನ್ನೂ ಸ್ವಲ್ಪ ಪಾಕ ಬರಬೇಕು, ಇದು ಟಣ್ ಅನ್ನೋವಷ್ಟು ಪಾಕ ಬರಬೇಕು. ಇನ್ನೊಂದು ಎರಡು ನಿಮಿಷ ನೋಡಿ ನೋಡಿ ಮತ್ತೆ ಎರಡು ನಿಮಿಷಕ್ಕೆ ನೋಡಿದರೆ ನೋಡಿ ಈ ರೀತಿ ನಾವು ಪಾಕ ಪಾಕ ನೋಡಬೇಕು. ಪಂಚಕಜ್ಜಾಯದ ಪಾಕ ಗಟ್ಟಿಯಾಗಿರಬೇಕು, ಹಾಗಿದ್ರೆ ಮಾತ್ರ ಹುಡಿ ಹುಡಿಯಾಗಿ ಬರುತ್ತೆ ಅದು. ಹಾಗೆ ಈಗ ಗ್ಯಾಸ್ ಆಫ್ ಮಾಡಿ ನಾನು ಈ ಹಿಟ್ಟನ್ನು, ಅಂದರೆ ಕಡಲೆ ಹಿಟ್ಟು, ನಾವು ಕಡಲೆನ ಹುರಿದು ಹಿಟ್ಟು ಮಾಡ್ಕೊಂಡಿರ್ತೀವಿ ಮಿಲ್ಲಿಗೆ ಕೊಟ್ಟು, ಅದನ್ನು ನಾನಿಲ್ಲಿ ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದು ಎಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಮುಕ್ಕಾಲು ಭಾಗ ಬೆಲ್ಲನ ತೊಗೊಂಡ್ರೆ ಅಥವಾ ಸಕ್ಕರೆನ ತೊಗೊಂಡ್ರೆ ಸರಿಯಾಗಿರುತ್ತೆ, ಶಿ ಸಿಹಿ ಸರಿಯಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಇದು ಸ್ವಲ್ಪ ಟೈಮ್ ಹಿಡಿಯತ್ತೆ, ಯಾಕಂದರೆ ಈ ಬೆಲ್ಲ ಗಟ್ಟಿಯಾಗಿ ಆಮೇಲೆ ಅದು ಹುಡಿ ಹುಡಿ ಆಗತ್ತೆ. ನಾವು ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾನೇ ಇರಬೇಕಾಗತ್ತೆ. ಒಂದು ಐದು ನಿಮಿಷ ಬಿಟ್ಟು ಮತ್ತೆ ಮಿಕ್ಸ್ ಮಾಡಬೇಕು, ಮತ್ತು ಇಲ್ಲಾಂದರೆ ಅದು ಮುದ್ದೆ ಥರ ಆಗಿಬಿಡತ್ತೆ. ಹಾಗಾಗಿ ಈ ಪಂಚಕಜ್ಜ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಬೇಕಾಗತ್ತೆ ನಮಗೆ. ಅದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ಅಷ್ಟಷ್ಟು ಹೊತ್ತಿಗೆ ನಾವು ಅದನ್ನು ಮಿಕ್ಸ್ ಮಾಡ್ತಾ ಇದ್ದರೆ ನೋಡಿ ಈ ರೀತಿ ನೋಡಿ ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟರೆ ತೊಳಸ್ತಾ ಇದ್ದರೆ ನೋಡಿ ಈ ರೀತಿ ಆಗಿದೆ. ಇನ್ನೂ ಸ್ವಲ್ಪ ಹೊತ್ತಿಗೆ ಇನ್ನೂ ಸ್ವಲ್ಪ ಹುಡಿ ಹುಡಿ ಆಗತ್ತೆ. ನಾವು ಹಾಗೆ ಬಿಟ್ಬಿಟ್ರೆ ಅದು ಒಂದೇ ಮುದ್ದೆ ಥರ ಆಗಿಬಿಡತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ. ನೋಡಿ, ಈ ರೀತಿ ಹುಡಿ ಹುಡಿಯಾಗಿ ಬಂದಿದೆ. ಹಾಗೆ ನಾನಿಲ್ಲಿ modaka ಮತ್ತು ಕರ್ಜಿಕಾಯಿಗೆ ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದ್ಕೊಂಡು ಇಲ್ಲಿ ಲಟಣಿಗೆ ತಗೊಂಡು ನಾನು ಇಲ್ಲಿ ಪ್ರೆಸ್ ಮಾಡ್ಕೊಳ್ತೀನಿ. ಒಂದೊಂದು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ನಾವಿಲ್ಲಿ ಎಲ್ಲದಕ್ಕೂ ನಾನು ಇಲ್ಲಿ ಹಿಟ್ಟನ್ನು ಗಟ್ಟಿಯಾಗಿಯೇ ಕಲಿಸ್ಕೋಬೇಕು, ಇಲ್ಲಾಂದರೆ ಅದು ಗರಿಗರಿಯಾಗಿ ಬರಲ್ಲ.
ಲಟ್ಟಿಸ್ಕೊಳ್ತೀನಿ. ನೋಡಿ, ನಾವಿಲ್ಲಿ
ಹಾಗಾಗಿ ಸ್ವಲ್ಪ ನಾವಿಲ್ಲಿ ಈ ರೀತಿ ಒರೆಯೋದು ಕೂಡ ಸ್ವಲ್ಪ ಗಟ್ಟಿಯಾಗತ್ತೆ. ನೋಡಿ, ಈ ರೀತಿ ತೆಳುವಾಗಿ ನಾವು ಅದನ್ನು ಎಷ್ಟು ತೆಳುವ ಪ್ರೆಸ್ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಅದು ಬರುತ್ತೆ. ನೋಡಿ, ತೆಳುವಾಗಿ ನಾನು ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ತೆಳುವಾಗಿ ಮಾಡಿಕೊಂಡು ಅದಕ್ಕೆ ನಾವಿಲ್ಲಿ ಮೋದಕದ ಹಿಟ್ಟನ್ನು ಒಂದು ಸ್ಪೂನ್ ಹಾಕ್ಕೊಂಡು ಈ ರೀತಿ ನೋಡಿ ನೆರಿಗೆಗಳನ್ನು ಮಾಡ್ತಾ ಮಾಡ್ತಾ ನಾವು ಈ ರೀತಿ ಮೋದಕನ ಮಾಡಿಕೊಂಡು ಮೇಲಿನ ಪಾರ್ಟನ್ನು ಕಟ್ ಮಾಡಿಕೊಂಡ್ರೆ modaka ರೆಡಿ ಆಗತ್ತೆ. ಎಲ್ಲವನ್ನು ಅದೇ ರೀತಿ ಮಾಡ್ಕೊಳ್ತೀನಿ. ನಾನಿಲ್ಲಿ ಕರ್ಜಿಕಾಯಿ ಮಾಡೋದು ಮಿಸ್ ಆಗಿಬಿಟ್ಟಿದೆ, ವಿಡಿಯೋ ಮಾಡ್ಕೊಂಡಿಲ್ಲ, ಅದು ಎಲ್ರಿಗೂ ಬರುತ್ತೆ ಅಂತ ಮಾಡಿಲ್ಲ. ಅದೇ ರೀತಿ ಮಾಡ್ಕೊಳ್ಳಿ ನೀವು ಕೂಡ. ನೋಡಿ, ನಾನಿಲ್ಲಿ ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಇದು ತುಪ್ಪದಲ್ಲಿ ಬೇಯಿಸಿದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಮೋದಕನ ಹೆಚ್ಚಾಗಿ ತುಪ್ಪದಲ್ಲಿ ಕರೀತಾರೆ, ಅದು ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಇದು ಹೊಂಬಣ್ಣ ಬರೋವರೆಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ತುಂಬ ಹೈ ಫ್ಲೇಮನ್ನು ಮಾಡ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇಲ್ಲಾಂದರೆ ಅದು ಬೇಗ ಕೆಂಪಾಗಿಬಿಡತ್ತೆ. ಹಾಗಾಗಿ ನೋಡಿ, ಇದು ಆಗಿದೆ. ಈಗ ಈ ಕಲರ್ ಬಂದಮೇಲೆ ಅದನ್ನು ತೆಕ್ಕೊಬಿಡಿ.
ನೋಡಿ, ಈ ರೀತಿ ಮಾಡ್ಕೊಳ್ಳಿ. ನಾವು ಎಲ್ಲ ಹಿಟ್ಟನ್ನು ಒಂದೇ ಸಾರಿ ನಾವು ಪ್ರೆಸ್ ಮಾಡಿಕೊಂಡು ಆಮೇಲೆ ಹಿಟ್ಟನ್ನು ತುಂಬಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಆ ಬೆಲ್ಲದ ಪಾಕ ಇದಕ್ಕೆ ಅಂಟ್ಕೊಬಿಡತ್ತೆ. ಹಾಗಾಗಿ ಒಂದು ಸಾರಿ ಎಲ್ಲವನ್ನು ಲಟ್ಟಿಸ್ಕೊಂಡು ಆಮೇಲೆ ಎಲ್ಲವನ್ನು ತುಂಬ್ತಾ ಬನ್ನಿ, ಆಗ ಸರಿಯಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಕರ್ಜಿಕಾಯಿನೂ ಕೂಡ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಇದು ಅತ್ರಸದ ಹಿಟ್ಟು ಮೊದಲೇ ಕಾಯಿಸ್ಕೊಂಡಿದ್ನಲ್ಲ, ಅದನ್ನು ನಾನು ಈ ರೀತಿ ಅತ್ರಸನ ಎಣ್ಣೆಯಲ್ಲಿ ಬಿಟ್ಟುಕೊಳ್ತೀನಿ. ನೋಡಿ, ಈ ರೀತಿ ಮಾಡಿ ಕೈಯಲ್ಲೇ ಕೂಡ ಅತ್ರಸನ ಮಾಡ್ಕೋಬೋದು. ನೋಡಿ, ಈ ರೀತಿ ಅತ್ರಸನ ನಾನು ನಾವು ಬೇಗ ಅದನ್ನು ತೆಗೆದು ಹಾಕೋ ಹಾಕಬಾರ್ದು. ಸ್ವಲ್ಪ ಮೇಲೆ ಬಂದಮೇಲೆ ನಾವು ಅದನ್ನು ಮಗುಚಿ ಹಾಕಬೇಕು, ಇಲ್ಲಾಂದರೆ ಬಿಟ್ಕೊಬಿಡತ್ತೆ. ನೋಡಿ, ಅತ್ರಸ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ. ಇದು kajjaya, ನಾವು ಇದಕ್ಕೆ ಅತ್ರಸ ಅಂತ ಕರಿತೀವಿ. ನೋಡಿ, ಚೆನ್ನಾಗಿ ಬಂದಿದೆ. ಹಾಗೆ ಉಳಿದಿರೋ ಅಂಥ ಆ ಗೋಧಿ ಹಿಟ್ಟು ಮತ್ತು ರವೆ ಆ ಹಿಟ್ಟನ್ನೆಲ್ಲ ನಾನು ಪುರಿನ ಮಾಡ್ಕೊಂಡಿದ್ದೀನಿ. ಅದನ್ನು ವೇಸ್ಟ್ ಮಾಡೋದು ಯಾಕೆ, ಪುರಿ ಆಗತ್ತಲ್ಲ ಅಂತ ಪುರಿ ಕೂಡ ಅದರಲ್ಲೇ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಾಡಬೇಕು. ಹತ್ರ ಸ್ವಲ್ಪ ಎಣ್ಣೆಯಲ್ಲಿ ಪ್ರೆಸ್ ಮಾಡಬೇಕು. ನೋಡಿ, ಈ ರೀತಿ ಪುರಿ ಕೂಡ ರೆಡಿಯಾಗಿದೆ. ಹಾಗೆ modaka ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಗರಿ ಗರಿಯಾಗಿ ಬಂದಿದೆ. ನೋಡಿ, ತುಂಬ ಗರಿ ಗರಿಯಾಗಿ ಬಂದಿತ್ತು. ನೀವು ಮಾಡಿ ನೋಡಿ. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.